ಕೋಲಾರ ನಗರದ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ ಸರಳವಾಗಿ ನಡೆದ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸುದ್ದಿಯ ವಿವರ. ನಗರದ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ ಮಹಿಳೆಯರಿಗೆ ಆರೋಗ್ಯ, ಕಾನೂನು, ಆಡಳಿತದ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವ ಮೂಲಕ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುನೀತಾದೇವಿ ಮಾತನಾಡಿ, ಮಹಿಳೆಯರು ಸಾಂಸ್ಕೃತಿಕ, ರಾಜಕೀಯ ಮತ್ತು ಸಾಮಾಜಿಕ, ಆರ್ಥಿಕ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗಳನ್ನು ಮಾಡುತ್ತಿದ್ದು, ಕಾನೂನಿನ ಅರಿವು ಪಡೆದುಕೊಳ್ಳಬೇಕು, ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದರೊಂದಿಗೆ ಲೇವಾದೇವಿ ಮತ್ತು ಚೀಟಿ ವ್ಯವಹಾರಗಳಿಂದ ದೂರ ಇರಬೇಕು, ಸಮಸ್ಯೆಗಳಾದಾಗ ನೇರವಾಗಿ ಪೊಲೀಸ್ ಠಾಣೆಗೆ ಆಗಮಿಸಿ ದೂರು ನೀಡಿ ನ್ಯಾಯ ಪಡೆಯಬೇಕು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಮುಖಿ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಕರೆ ನೀಡಿದರು. ವಕೀಲೆ ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ರತ್ನಗೌಡ ಮಾತನಾಡಿ, ಸಂವಿಧಾನದ ಮೂಲಕ ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನು ಪಡೆಯುತ್ತಿದ್ದರೂ ಶಿಕ್ಷಣದ ಕೊರತೆಯಿಂದ ಸಮರ್ಪಕವಾಗಿ ಬಳಸಿಕೊಳ್ಳದ ಪರಿಸ್ಥಿತಿಯಲ್ಲಿ ನಾವು ಇದ್ದು, ಹೋರಾಟಗಳ ಪ್ರತಿಫಲದಿಂದ ಅನೇಕ ಹಕ್ಕುಗಳನ್ನು ದೊರೆತಿದ್ದು, ಇಂದಿಗೂ ಅನೇಕ ಸಮಸ್ಯೆಗಳನ್ನು ಹೆಣ್ಣು ಮಕ್ಕಳು ಎದುರಿಸುವ ಪರಿಸ್ಥಿತಿ ಏರ್ಪಟ್ಟಿದ್ದು, ಇದಕ್ಕೆ ನಾವೇ ಜವಾಬ್ದಾರರಾಗಿದ್ದೇವೆ ಎಂದರು. ಮೌಢ್ಯಗಳಿಂದ ಹೊರಬಂದು ಉತ್ತಮ ಶಿಕ್ಷಣ ಪಡೆಯುವುದರೊಂದಿಗೆ ಆರೋಗ್ಯದ ಕಡೆ ಗಮನ ಹರಿಸುವುದಲ್ಲದೆ ಮಾನಸಿಕವಾಗಿ ಸದೃಢರಾಗಬೇಕೆಂದು ಸಲಹೆ ನೀಡಿದರು.
ತಮ್ಮೆಲ್ಲರಿಗೂ ತಿಳಿದಿರುವಂತೆ ಅಂತಾರಾಷ್ಟ್ರೀಯ ಮಹಿಳಾ ದಿನ, ಅಂದ್ರೆ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇನ ಪ್ರತಿ ಮಾರ್ಚ್ ತಿಂಗಳ ಎಂಟನೇ ತಾರೀಕಂದು ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ.
ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಜವಾಬ್ದಾರಿ ಹೆಚ್ಚಾಗಿದ್ದು, ಜನಸಾಮಾನ್ಯರೊಂದಿಗೆ ಗ್ರಾಮಗಳಲ್ಲಿ ಇರುವುದರಿಂದ ಬಾಲ್ಯ ವಿವಾಹ ತಡೆಯುವ ಬಗ್ಗೆ, ಕಾನೂನು ಸಲಹೆಗಳನ್ನು ಪಡೆಯುವ ಬಗ್ಗೆ ಮಹಿಳೆಯರಲ್ಲಿ ಮತ್ತು ಹೆಣ್ಣು ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕೆಂದು ಕಿವಿಮಾತು ಹೇಳಿದರು.
ಅದು ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿಯಿಂದ ಈ ಒಂದು ಕಾರ್ಯಕ್ರಮ ವರ್ಷಾನುವರ್ಷ ನಡೀತಾ ಬಂದಿದೆ. ಮುಖ್ಯವಾಗಿ ನೋಡೋದಾದ್ರೆ ಮಹಿಳಾ ಸಬಲೀಕರಣ ಹಾಗೂ ಮಹಿಳೆ ಇಂದು ಎಲ್ಲಾ ಕ್ಷೇತ್ರದಲ್ಲೂ ತನ್ನ ಕಾರ್ಯವ್ಯಾಪ್ತಿ ಹಾಗೂ ತನ್ನ ಒಂದು ಕಾರ್ಯದ ಮುಖಾಂತರ ಎಲ್ಲಾ ಕ್ಷೇತ್ರದಲ್ಲೂ ಸಹ ಸಾಧನೆ ಮಾಡ್ತಾ ಬಂದಿದ್ದಾರೆ. ಅವರನ್ನ ಗುರುತಿಸಿ ಒಂದು ಪ್ರೋತ್ಸಾಹಿಸಿ ಒಂದು ಗೌರವ ಸಮರ್ಪಣೆ ಮಾಡೋ ದಿನನೇ ನಾವು ಅಂತಾರಾಷ್ಟ್ರೀಯ ಆಚರಣೆ ಮಾಡ್ತಾ ಬಂದಿದ್ದೇವೆ.
ಡಾಕ್ಟರ್ ಚಾರಣಿ ಮಾತನಾಡಿ, ಮಹಿಳೆಯರು ಸ್ವಾವ ಸ್ವಾವಲಂಬಿಗಳಾಗಬೇಕಾದರೆ ಶಿಕ್ಷಣ ಪಡೆಯಬೇಕು. ಆಶಾ ಕಾರ್ಯಕರ್ತೆಯರು ಜನತೆಯ ಆರೋಗ್ಯ ಕಾಪಾಡುವ ಜವಾಬ್ದಾರಿ ಹೊತ್ತಿದ್ದು, ಪ್ರಮುಖವಾಗಿ ಮೂವತ್ತು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಮಹಿಳೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವ ಬಗ್ಗೆ ಜಾಗೃತಿ ಮೂಡಿಸಬೇಕು.
ಇಂದಿನ ಈ ಕಾರ್ಯಕ್ರಮಕ್ಕೆ ನಾವು ಈ ನಮ್ಮ ಮಹಿಳಾ ದಿನಾಚರಣೆ ಪ್ರಯುಕ್ತ ಮತ್ತೊಬ್ಬರು ಕಾರ್ಯಕ್ರಮದ ಮೇಡಮ್, ತಮಗೂ ಸಹ ಆತ್ಮೀಯ ಸ್ವಾಗತ.
ಯಾವುದೇ ಕಾಲೆ ಕಾಯಿಲೆ ಬಗ್ಗೆ ಮೌಢ್ಯದಿಂದ ನಾಟಿ ಔಷಧಿ, ಮಾಟ ಮಂತ್ರಗಳಿಗೆ ಮೊರೆ ಹೋಗದೆ ಪ್ರಾಥಮಿಕವಾಗಿ ವೈದ್ಯರ ಬಳಿ ಹೋಗಿ ಮುಜುಗರ ಪಟ್ಟುಕೊಳ್ಳದೆ ತಮ್ಮ ಕಾಯಿಲೆ ಸಮಸ್ಯೆ ಬಗ್ಗೆ ತಿಳಿಸಿ ವೈದ್ಯರ ಸಲಹೆ ಪಡೆದರೆ ಕಾಯಿಲೆ ಖಂಡಿತ ಗುಣಮುಖವಾಗುತ್ತದೆ ಎಂದು ತಿಳಿಸಿದರು.
ಹಾಗೂ ನಮ್ಮ ವಾಸನ್ ಕಣ್ಣಿನ ಆಸ್ಪತ್ರೆ ಕೋಲಾರ ಶಾಖೆಯ ನುರಿತ ನೇತ್ರ ತಜ್ಞರಾದ ಡಾಕ್ಟರ್ ಕಾವ್ಯ ಮೇಡಮ್ ಅವರು. ಮೇಡಮ್, ತಮಗೂ ಸಹ ಆತ್ಮೀಯ ಸ್ವಾಗತ. ಹಾಗೂ ನಮ್ಮ ಕೋಲಾರ ಶಾಖೆಯ ಮತ್ತೊಬ್ಬರು ನುರಿತ ನೇತ್ರ ತಜ್ಞರಾದ ಡಾಕ್ಟರ್ ಅಪೂರ್ವ ಅಗರ್ವಾಲ್ ಮೇಡಮ್ ಅವರು.
ಈ ಸಂದರ್ಭದಲ್ಲಿ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಮೇಡಮ್, ತಮಗೂ ಸಹ ಆತ್ಮೀಯ ಸ್ವಾಗತ. ಮೊದಲನೇದಾಗಿ ಜ್ಯೋತಿ ಬೆಳಗಿಸಿ ನಮ್ಮ ವೈದ್ಯರು ಹಾಗೂ ಮುಖ್ಯ ಅತಿಥಿಗಳಿಂದ
ಕಾರ್ಯಕ್ರಮದಲ್ಲಿ ವಾಸನ್ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಕಾವ್ಯ, ಡಾಕ್ಟರ್ ಅಪೂರ್ವ ಅಗರ್ವಾಲ್, ಪಿಆರ್ಒ ನಾಗೇಂದ್ರ, ಯಶಸ್ವಿನಿ, ಯೋಜನಾಧಿಕಾರಿ ಗೀತಾ, ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು.
ಬನ್ನಿ.
ಕೈ ಕಡೆ ನೋಡಕ.
ಒಂದಾಗಿದೆ. ಸೊ ಮುಖ್ಯವಾಗಿ ಏನಂತ ಹೇಳಿದ್ರೆ, ನಮ್ಮ ಸಂಸ್ಥೆಯ ವತಿಯಿಂದ ಯಾರು ಗಣನೀಯ ಸಾಧನೆ ಮಾಡಿದ್ದಾರೆ ಅವರನ್ನ ಗುರುತಿಸಿ ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳ ಮೂಲಕ, ಅವರ ಒಂದು ಮಾಹಿತಿ ಮೂಲಕ ಎಷ್ಟೋ ಜನರಿಗೆ ಸ್ಫೂರ್ತಿ ನೀಡೋದು ನಮ್ಮ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಮಹಿಳೆಯರು ಇವತ್ತು ಎಲ್ಲ ಕ್ಷಣ ಸುಧಾಮೂರ್ತಿ ಅವರಾಗಿರ್ಬೋದು, ಆ ಸೊ ಇದೇ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಹಾಗೂ ಕುಟುಂಬ ನಿರ್ವಹಣೆ ಅಂತ ಬಂದ್ರೆ ತಾಯಿಯಾಗಿ, ಸೋದರಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ತನ್ನ ಜೀವನದ ಪ್ರತಿಯೊಂದು ಹಂತದಲ್ಲಿ ಹಂತದಲ್ಲೂ ಸಹ ಮಹಿಳೆ ತನ್ನ ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ. ಸೊ ಇಂದು ಮಾರ್ಚ್ ತಿಂಗಳು ಪೂರ್ತಿ ನಾವು ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಸಹ ವಿವಿಧ ಕಾರ್ಯಕ್ರಮಗಳ ಮೂಲಕ ಹಾಗೂ ಆ, ನಮ್ಮ ವಾಸನ್ ಸಂಸ್ಥೆಯಿಂದ ಅನೇಕ ವಿಶೇಷ ಕೊಡುಗೆಗಳನ್ನು ನೀಡುವುದರ ಮೂಲಕ ನಮ್ಮ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರುವ ಶ್ರೀ ಸುನೀತಾ ದೇವಿ ಮೇಡಮ್ ಅವರು ಅವರ ಕಾರ್ಯವ್ಯಾಪ್ತಿಯಲ್ಲಿ ಒಂದೆರಡು ಒಂದಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೋಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ತೆ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಒಂದು ಮೂರು ವರ್ಷದಿಂದ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡಿದ್ದೀನಿ. ಸರ್ವಿಸ್ ನಾನು ಮೂವತ್ತು ವರ್ಷ ಕಳೆದಿದೆ. ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಕೋಲಾರ ಟೌನ್ ಸ್ಟೇಷನಲ್ಲಿ ನಾನು ಇನ್ಸ್ಪೆಕ್ಟರ್ ಆಫೀಸರ್ ಕೆಲಸ ಮಾಡಿದ್ದೀನಿ. ನನ್ನ ಮುಖ ಪರಿಚಯ ಎಲ್ರಿಗೂ ಗೊತ್ತಿದೆ. ಯಾಕಂದ್ರೆ ಕೋಲಾರ ಟೌನಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಎಲ್ರಿಗೂ ಗೊತ್ತಿದೆ. ಈ ದಿನ ನನಗೆ ಈ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ವಾಸನ್ ಐ ಕೇರ್ ಅವರು ಆಯೋಜಿಸಿ ದಿನಾಚರಣೆ ಅಂತ ಆಚರಣೆ ಮಾಡೋದು ಒಂದು ಹೆಣ್ಮಕ್ಳಿಗೆ ಒಂದು ಹಬ್ಬ ಥರ. ನಾವು ಮನೆಯಲ್ಲಿ ಹಬ್ಬ ಆಚರಣೆ ಮಾಡಿದಾಗ ನಮ್ಗೆ ಅಷ್ಟೊಂದು ಖುಷಿ ಪಡಲ್ಲ ಏನೋ. ಈ ಮಹಿಳಾ ದಿನಾಚರಣೆ ಅಂತ ವರ್ಷಕ್ಕೆ ಒಂದ್ಸರಿ ಆದ್ರೂ ಮಹಿಳಾ ದಿನಾಚರಣೆ ಮಾಡಿ ನಾವು ಈ ಮನೆ ಎಸ್ ಪಿ ಆಫೀಸಲ್ಲಿ ನಾವು ಎಷ್ಟು ಎಪ್ಪತ್ತೆಂಬತ್ತು ಜನ ಇದ್ವಿ ಕೋಲಾರ ಜಿಲ್ಲೆಯಲ್ಲಿ ಮಹಿಳಾ ಪೊಲೀಸರು ಅಧಿಕಾರಿಗಳೆಲ್ಲ ಎಲ್ಲರೂ ಆಚರಣೆ ಮಾಡಿ ನಾವು ತುಂಬಾ ಸಂಭ್ರಮ ಮಾಡ್ಕೊಂಡ್ವಿ. ನಮಗೂ ತುಂಬ ಖುಷಿನೇ ಆಯಿತು. ಯಾಕಂದ್ರೆ ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿವಸ ನಾವು ಕಾಕಿ ಬಟ್ಟೆನ ಹಾಕ್ತೀವಿ, ಕಲರ್ ಡ್ರೆಸ್ ನಾವು ಹಾಕೋದೇ ಇಲ್ಲ. ಯಾಕಂತ ನಮಗೆ ಬಂದಿರೋದು ಆರಿಸ್ಕೊಂಡಿದೀವಿ ನಾವು. ಅದರಿಂದ ಒಂದು ದಿವಸ ಆದ್ರೂ ವರ್ಷಕ್ಕೆ ಒಂದು ದಿವಸ ಆದ್ರೂ ಕಲರ್ ಡ್ರೆಸ್ ಹಾಕೊಂಡು ನಮ್ಗೊಂಥರ ಇದು ಆಚರಣೆ ಮಾಡ್ಕೊಂಡಿದ್ವಿ. ನಮ್ಗೆ ತುಂಬ ಖುಷಿ ಆಯಿತು. ನನಗಷ್ಟು ಈ ಹಾಸ್ಪಿಟ್ಲಲ್ಲೂ ಈ ರೀತಿ ಆಚರಣೆ ಮಾಡ್ತಾರೆ ಅಂದರೆ ನನಗೂ ತುಂಬಾ ಖುಷಿ ಆಯಿತು. ಈ ಮಹಿಳಾ ದಿನಾಚರಣೆ ಅಂತ ಹೇಳೋಕ್ಕಾದ್ರೆ ಮೊದಲು ಮಹಿಳಾ ದಿನಾಚರಣೆ ಇರಲಿಲ್ಲ. ಈ ಸೊಂಬ ಸಾವಿರದ ಒಂಬೈನೂರ ಒಂಬತ್ತಲ್ಲಿ ಏನೋ ಇಬ್ಬರು ಅಮೇರಿಕಾದಲ್ಲಿ ಯಾರೋ ಇಬ್ಬರು ಸ್ನೇಹಿತರು, ಕ್ಲಾರಾ ಅಂತ ಮತ್ತು ರೋಸಾ ಅಂತ ಇಬ್ಬರು ಸ್ನೇಹಿತರಿರ್ತಾರೆ. ಅವರು ನೋಡಿದ್ರೆ ಅವರು ಆಗ ಈ ಫ್ಯಾಕ್ಟ್ರಿಗಳಲ್ಲಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡೋ ಹೆಂಗಸು ಕಷ್ಟ ನೋಡ್ಲಾರ್ದ ಇವರು ಅವತ್ತು ತಲೆ ಎತ್ತುತ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಸಮಾನತೆ ಬೇಕು, ಅವ್ರಿಗೆಲ್ಲ ಒಳ್ಳೆ ಸಮಾನತೆ ಕೊಡಿಸಿ. ಅವಾಗ ಏನಿರಲ್ಲ ಹೆಣ್ಮಕ್ಳಿಗೆ ಮೊದಲೆಲ್ಲ, ಈಗೆಲ್ಲ ಏನಿದೆ ಇತ್ತೀಚೆಗೆ ಹೆಣ್ಮಕ್ಳು ಎಲ್ಲದರಲ್ಲೂ ನಾವು ಮುಂದೆ ಬಂದಿದ್ದೀವಿ, ಎಲ್ಲ ಕ್ಷೇತ್ರದಲ್ಲೂ. ಒಂದು ಪ್ರಧಾನಿಯಿಂದ ನಮ್ಮ ಇಂದಿರಾ ಗಾಂಧಿ ನಮಗೆ ಭಾರತನ ಆಳ್ವಿಕೆ ಮಾಡಿದ್ದಾರೆ. ಎಲ್ಲದರಲ್ಲೂ ಯಾ ಹೆಣ್ಮಕ್ಳು ಇರೋದ್ರಿಂದ ಆಗ ಹೆಣ್ಮಕ್ಳು ತುಂಬ ಕಷ್ಟಪಡ್ತಾ ಇದ್ರು. ಅದಕ್ಕೆ ಹೆಣ್ಮಕ್ಳಿಗೆ ಸಮಾನತೆ ಕೊಡಿಸ್ಬೇಕು, ಅವ್ರಿಗೆ ಮೂಲಭೂತ ಹಕ್ಕು ಕೊಡಿಸ್ಬೇಕು, ಮೀಸಲಾತಿ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಆಗ ಅವ್ರ ತಲೆ ಎತ್ತಿ ಅವತ್ತಿಂದನೇ ಸಂಘಟನೆಗಳಲ್ಲಿ ಮಹಿಳಾ ಸಂಘಟನೆಗಳೆಲ್ಲ ಅವರು ಇದು ಮಾಡ್ಕೊಂಡು ಧರಣಿ ಪ್ರತಿಭಟನೆ ಮಾಡ್ಕೊಂಡು ಬಂದು ಈಗ ಇದುವರೆಗೂ ಈಗ ಸಾವಿರದ ತೊಂಬತ್ತೊಂಬತ್ತಾರಲ್ಲಿ ಇದು ಜಾರಿಗೆ ಬಂದಿದೆ. ಅವತ್ತಿಂದ ಮಹಿಳಾ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ನಮ್ಮ ಮಹಿಳೆಯರು ತಲೆ ಎತ್ತಿ ಎಲ್ಲ ಸಂಘಟನೆ ಮುಂದುವರೆದಿಂದ ಈಗ ಇತ್ತೀಚೆಗೆ ಸ್ವಲ್ಪ ಫಸ್ಟ್ ಫಸ್ಟ್ ಅವರು ಯಾವುದೊಂದು ಪುರಾಣಿಗಳು ಅಂತ ಅಂತ ಆರಿಸ್ಕೊಂಡು ಮದುವೆ ಮಾಡ್ಕೊಂಡು ಹೊರಟೋಗ್ತಾರೆ. ಆ ಇದರಿಂದ ಹೆಣ್ಮಕ್ಳು ದಯವಿಟ್ಟು.
ಯಶಸ್ವಿನಿ ಆರೋಗ್ಯ.